ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್. ಕಳೆದ ನವೆಂಬರ್ನಲ್ಲಿ ಜರುಗಿದ ಹಲಗತ್ತಿ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದ ಸಂಪನ್ನ ಕಾರ್ಯಕ್ರಮ ಇಂದು ಅದ್ದೂರಿಯಾಗಿ ಜರುಗಿತು. ಅಂದರೆ ಯಾವುದೇ ಗ್ರಾಮ ದೇವತೆಯ ಜಾತ್ರೆ ಆಗಲಿ, ಜಾತ್ರೆಯಾದ 48 ದಿನಗಳ ನಂತರ, ಅಂದರೆ ಒಂದು ಮಂಡಲದ ನಂತರ ಆ ದೇವಸ್ಥಾನದಲ್ಲಿ ಹೋಮ ಹವನಗಳನ್ನು ಮಾಡುವ ಮೂಲಕ ಜಾತ್ರಾ ಮಹೋತ್ಸವವನ್ನು ಸಂಪನ್ನಗೊಳಿಸಲಾಗುತ್ತದೆ. ಅದೇ ರೀತಿ ಇಂದು ಹಲಗತ್ತಿ ಗ್ರಾಮದಲ್ಲಿ ಶ್ರೀಸಂಗಿ ಗ್ರಾಮದಿಂದ ಆಗಮಿಸಿದಂಥ ಶ್ರೀ ಶ್ರೀಶೈಲ್ ಆಚಾರ್ ಗುರುಗಳು ಇವರ ಸಮ್ಮುಖದಲ್ಲಿ ಹೋಮ ಹವನಗಳನ್ನು ನಡೆಸಿ ಎಲ್ಲ ಗ್ರಾಮಸ್ಥರು ಗುರು ಹಿರಿಯರು ಸೇರಿ ಹೋಮ ಹವನ ಸಲ್ಲಿಸಿ ಗ್ರಾಮ ದೇವತೆ ಜಾತ್ರೆಯನ್ನು ಸಂಪನ್ನಗೊಳಿಸಿದರು. ಬನ್ನಿ ನೋಡೋಣ.
ಅಗ್ನಿದೇತಾಯ ಸ್ವಾಹ. ಅಗ್ನಿ ಪರಬ್ರಹ್ಮ ಕಂಬೊತ್ತಂ ವರ್ಧತಂ ಪರಮ ಸಂಪೂರ್ಣಂ ಬೊತ್ತಂ ಆದಿತೆ ಆದ್ಯ ಭಗವತಿ ದೇವತಾ ಇಚ್ಛಿತೆ ಇಚ್ಛಾ ಮನೋ ದೇವತಾ ಸಂಪೂರ್ಣಕಂ ಬೊತ್ತಂ ಯದತಾ ಪ್ರತ್ಯತೆ ಭಗವತಿ ದೇತಾ ಪರಮ ಅಗ್ನಿದೇತಾಯ ಸ್ವಾಹ. ತಮೇವ ಪರಬ್ರಹ್ಮ ಕಂಬೊತ್ತಂ ವರ್ಧತಂ ಪರಮ ಸಂಪೂರ್ಣಿತೆ ಅಗ್ನಿದೇತಾಯ ಸ್ವಾಹ. ಅಗ್ನಿ ಪರಮ ಸಂಬೋಧಕಂ ಬೊತ್ತಂ ವಿದ್ವತೆ ಅಗ್ನಿದೇತಾಯ ಸ್ವಾಹ. ರಾಜ್ಯ ಪರಬ್ರಹ್ಮ ಕಂಬೊತ್ತಂ ವರ್ಧತಂ ಪರಮ ಸಂಪೂರ್ಣಕಂ ಬೊತ್ತಂ ಪ್ರಬಾಧಿತೆ ಅಗ್ನಿದೇತಾಯ ಸ್ವಾಹ. ಹರಣಿತೆ ಯತೆ ಭೌತಂ ಮನೋದಿತಂ ಪ್ರಜ್ಞಃ ನಮಸ್ತತೋ ದೇವತಾ ಸಂಬೋಧಕಂ ಭಕ್ತಂ ವರ್ಧತೆ ಅಗ್ನಿದೇತಾಯ ಸ್ವಾಹ. ದೇವಿ ಪರಮ ಸಂಪೂರ್ಣಕಂ ಭಕ್ತಂ ಮನೋತಂ ನಿರ್ಗತೆ ಅಗ್ನಿದೇತಾಯ ಸ್ವಾಹ. ಅಗ್ನಿ ಪರಬ್ರಹ್ಮ ಭಕ್ತಂ ವರ್ಧತಂ ಅಗ್ನಿ ಮನೋದೇವತಾ ಸಂಪೂರ್ಣಕಂ ಅಗ್ನಿ ಅಗ್ನಿದೇತಾಯ ಸ್ವಾಹ. ಅಗ್ನಿ ಪರಬ್ರಹ್ಮ ಭಕ್ತಂ ಎಣಿತಃ ನಮಸ್ತೆ ಸಕಲ ದೇವತಾ ನಮಃ ಅಗ್ನಿದೇತಾಯ ಸ್ವಾಹ. ಅಗ್ನಿ ಪರಮೇಯತಿ ಪರಮಂ ಭವತೆ ಪರಮಂ ವೇದಃ ಅಗ್ನಿದೇತಾಯ ಸ್ವಾಹ. ಅಗ್ನಿ ಸಕಲ ವೇದಕ್ಷತೆ ಪರಿಪೂರ್ಣಂ ಭಕ್ತಂ ಮನೋತ್ತಮ ಅಗ್ನಿ ಅಗ್ನಿದೇತಾಯ ಸ್ವಾಹ. ನಮಸ್ತೋ ದೇವತಾ ಸಂಬೋಧಕಂ ಭಕ್ತಂ ವರ್ಧತೆ ಅಗ್ನಿದೇತಾಯ ಸ್ವಾಹ. ಅಗ್ನಿ ಪರಮ ಸಂಪೂರ್ಣಂ ಭಕ್ತಂ ಪ್ರಭಾದಿತೆ ನಮಸ್ತೆ ಸಕಲ ದೇವತಾ ನಮಃ ಅಗ್ನಿದೇತಾಯ ಸ್ವಾಹ. ಅಗ್ನಿ ಸಕಲ ವೇದತಾಂ ಪರಬ್ರಹ್ಮ ಭಕ್ತಂ ವರ್ಧತೆ ಅಗ್ನಿದೇತಾಯ ಸ್ವಾಹ. ಸರ್ವವರ್ಧನಂ ಸರ್ವೇಶ್ವರ ಸರ್ವ ಪರಿಪೂರಿತ ನಿತ್ಯ ಮಂಗಲಾಂ ಭವತಂ ವೇದಃ ಪರಬ್ರಹ್ಮ ಅರ್ಕಂ ಭಕ್ತಂ ವರ್ಧತೆ ಅಗ್ನಿದೇತಾಯ ಸ್ವಾಹ. ತಮೇವ ಪರಬ್ರಹ್ಮ ಅರ್ಕಂ ಭಕ್ತಂ ವರ್ಧತೆ ಅಗ್ನಿದೇತಾಯ ಸ್ವಾಹ. ಸಮಸ್ತ ಸರ್ವಾತ್ಮನೆ ಪುಣ್ಯಫಲ ಪ್ರದಾತಕಂ ಭಕ್ತಂ ವರ್ಧತೆ ಅಗ್ನಿದೇತಾಯ ಸ್ವಾಹ. ಅಗ್ನಿ ಪರಮ ಸಂಪೂರ್ಣಂ ಭಕ್ತಂ ವೇದತಾ ಪ್ರತ್ಯಃ ಅಗ್ನಿದೇತಾಯ ಸ್ವಾಹ. ಸರ್ವವರ್ಧನಂ ಸರ್ವಧ್ಯಾನಾತ್ಮಕಂ ಭಕ್ತಂ ಮನೋದಿತೆ ಅತ ಘಂಟಾ ನಾದಂ ಅಗ್ನಿದೇತಾಯ ಸ್ವಾಹ. ಸರುದ್ಧತೋ ಯತೆ ಭೌತಂ ಪ್ರಬಾಧಿತೆ ಭೌತಂ ಮನೋದಿತಂ ಅಗ್ರೆ ಅಗ್ನಿದೇತಾಯ ಸ್ವಾಹ. ಅಗ್ನಿ ಪರಮ ಸಂಬೋಧಕಂ ಭಕ್ತಂ ವರ್ಧತೆ ಅಗ್ನಿದೇತಾಯ ಸ್ವಾಹ. ತಮೇವ ಪರಬ್ರಹ್ಮ ಅರ್ಕಂ ಭಕ್ತಂ ವರ್ಧತಂ ಅಗ್ನಿ अग्निदेताय स्वाहा। समस्तो सर्वात्मने पुण्यनाम भोक्तं वेदतां प्रज्यते अग्निदेताय स्वाहा। हंत्रतो यत्रते यते भोक्तं मनोदितम् अग्रे अग्निदेताय स्वाहा। इच्छाफल भोग संबोधकं भोक्तं वर्धतम् अग्रे अग्निदेताय स्वाहा। तमेव परब्रह्मार्थं भोक्तं वर्धतं परम संपूर्णं भोक्तम् अग्निदेताय स्वाहा। हिरण्यतो यते भोक्तं प्रभाजिते बलिदेवताय नमः। बलिवर्धते बलि परब्रह्म हल्कं भोक्तं वर्धते बलिन्द्रते बलि परब्रह्म हल्कं भोक्तं वर्धतं बृहोदितं भोक्तं यदता प्रच्यते नमस्तो देता ब्रह्म अग्निदेताय स्वाहा। अग्नि घृतज्यतो देवताय नमोदितं भोक्तम् अग्ने अग्निदेताय स्वाहा। सर्ववर्धनं सर्वेश्वर सर्वं प्रमोदितं भोक्तम् आदिष्टिते आद्या भगवती देवता अग्निदेताय स्वाहा। अग्नि सकल विदग्धते परिपूर्णं भोक्तं मनोतं अग्ने अग्नि परमसंपूर्णं देता नमो हिरण्यता भोक्तं यदता प्रच्यते अग्निदेताय स्वाहा। सर्वदे यतिजतो यतनं भवते मनोप्रभादिकं भोक्तम् आदिष्टिते अग्रे अग्निदेताय स्वाहा। सर्ववर्धनं सर्वेश्वर सर्वपरिपूर्णं भोक्तं मनोदिते अग्निदेताय स्वाहा। हिरण्यतो यते भूतं प्रभादिते भगवते देवता अग्निदेताय स्वाहा। सर्वदे प्रभादानकं भोक्तं वर्धतं परम संपूर्णं भोक्तम् अग्रे अग्निदेताय स्वाहा। इच्छाफल प्रदातकं भोक्तं यदता प्रभज्यते देवताय मनोदितम् अग्रे अग्निदेताय स्वाहा। समस्त।